ಶಿಕ್ಷಕರ ಕಣ್ಮಣಿ, ಹೋರಾಟಗಾರ, ಸರಳ ರಜನಿಕಯ ನೇರ ನುಡಿಯ ರಾಜಕಾರಣಿ, ಸೋಲಿಲ್ಲದ ಸರದಾರ, ಮಾಜಿ ಉಪ ಸಭಾಪತಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಪುಟ್ಟಣ್ಣನವರ ಹುಟ್ಟುಹಬ್ಬದ ಆಚರಣೆಯಲ್ಲಿ ರವಿಕುಮಾರ್ ಟೀಕೆ ಅಧ್ಯಕ್ಷರು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಪದವಿ ಪೂರ್ವ ಕಾಲೇಜು ಉಪ ಪ್ರಾಂಶುಪಾಲರ ಸಂಘ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಶಿಕ್ಷಣ ಸಂಸ್ಥೆಯ ಎಲ್ಲಾ ಶಿಕ್ಷಕರು, ಅಭಿಮಾನಿಗಳು, ಹಿತೈಷಿಗಳು ಆಗಮಿಸಿ ಹೂಗುಚ್ಛ, ಹೂವಿನ ಹಾರ ಹಾಕುವ ಮೂಲಕ ಶುಭಾಶಯ ಕೋರಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಸ್ಕೂಲ್ ಮಕ್ಕಳಿಗೆ ಪೆನ್ಸಿಲ್ ಹಾಗೂ ಬ್ಯಾಗ್ ವಿತರಣೆ ಮಾಡಿದರು. ಪುಟ್ಟಣ್ಣನವರು ಶುಭಾಶಯ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಈ ಸಮಾಜಕ್ಕೆ ಚಿರಋಣಿ. ಯಾಕೆ ಅಂತಂದ್ರೆ ಇಂಥ ಅವಕಾಶಗಳು ಸಿಗೋದು ಕಡಿಮೆ. ಬಟ್ ನನಗೆ ಅತ್ಯಂತ ಹೆಚ್ಚಿನ ಅವಕಾಶನ ನನ್ನ ಸ್ನೇಹಿತರು, ಟೀಚರ್ಸು ಎಸ್ಪೆಷಲಿ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಹಂಗಾಗಿ ನಾನು ನಮ್ಮ ಬದುಕಿನುದ್ದಕ್ಕೂ ಕೂಡ ಅವ್ರಿಗೆಲ್ಲರೂ ಕೂಡ ಚಿರಋಣಿಯಾಗಿರ್ತೀವಿ, ಅವ್ರ ಸೇವೆ ಮಾಡ್ತೀವಿ. ಎಂದೆಂದೂ ಕೂಡ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೋಸ್ಕರ ನಮ್ಮ ಸಂಪೂರ್ಣ ಇಡೀ ನಮ್ಮ ಜೀವನ ಏನಿದೆ ಅದನ್ನ ಮುಡುಪಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನುವಂಥ ದೃಢ ಸಂಕಲ್ಪನ ಮಾಡ್ಕೊಂಡಿದ್ದೇವೆ. ಅದೇ ರೀತಿ ನಡ್ಕೊಂಡಿದ್ದೀವಿ, ಮುಂದೆನೂ ಕೂಡ ನಡ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೇದ್ರಲ್ಲಿ ಏನೂ ಕಾರ್ಯಕ್ರಮ ಹಾಕೊಂಡಿಲ್ಲ. ಸಣ್ಣ ಪುಟ್ಟದಾಗಿ ಇವೆಲ್ಲ ಹೇಳ್ಕೊಳ್ಳೋಂಥವೇನಲ್ಲ, ಹೇಳೋದೆಲ್ಲ ನಾವು ಮಾಡಕ್ ಹೇಳಕ್ ಹೋಗಲ್ಲ, ಮಾಡಿದ್ದೆಲ್ಲ ಆಯ್ತಲ್ಲ. ಏನೇನ್ ಮಾಡುವ ಸಮಾಜದಲ್ಲಿ ನಮ್ಗೆ ಏನೇನಾಗತ್ತೆ ಅದು ಮಾಡ್ಕೊಂಡು ಹೋಯ್ತಾ ಇರ್ತೀವಿ, ಮುಂದೆ ಸಾಕ್ತಾ ಇರ್ತೀವಿ. ಎಲ್ಲರಿಗೂ ಒಳ್ಳೇದಾಗಬೇಕು. ದೇವ್ರ ಹತ್ರ ನಾನು ಇವತ್ತು ಪೂಜೆ ಮಾಡಿಸಿದ್ದೀನಿ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಸಮಸ್ತ ಕರ್ನಾಟಕ ನಾಡಿಗೆ ಆ ತಾಯಿ ಭುವನೇಶ್ವರಿ, ನಮ್ಮ ಮದ್ದೂರಮ್ಮ ಒಳ್ಳೇದ್ ಮಾಡ್ಲಿ ಅಂತೇಳಿ ಇವತ್ತು ಪೂಜೆ ಮಾಡಿಸ್ಕೊಂಡ್ಬಂದಿದ್ದೀನಿ. ಈ ಸಮಸ್ತ ನಾಗರಿಕ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು, ಒಳ್ಳೇದಾಗಲಿ.